2000ಸಲ್ಲಿ ತುಂಬ ಪಾಪ್ಯುಲರ್ ಫಾರ್ಮ್ಯಾಟ್ ಆಗಿತ್ತು. ಈ ನಡುವೆ ನೋಡಿದ್ರೆ ಬರೀ ಹೀರೋ ಹೀರೋಯಿನ್ ಬಗ್ಗೆ ಬರುವಂಥ ಸೀರಿಯಲ್ಗಳೇ ಹೆಚ್ಚು. ಆ ಎರಡು ಪಾತ್ರ ಇರುತ್ತೆ, ಆ ಪಾತ್ರ ಇನ್ನೊಂದು ಕಷ್ಟ ಕೊಡ್ಬೋದು, ಅಥವಾ ಅದ್ರ ಸುತ್ತಮುತ್ತಲಿನ ಪಾತ್ರಗಳು ಅದಕ್ಕೆ ಕಷ್ಟ ಕೊಡುತ್ತೆ.
ಚಿನ್ನುಮರಿನ ಬಿಟ್ಟು ಹೋಗ್ಬಿಡ್ತಾರೆ.
ನಮ್ಮ ಗುರುಗಳು ತುಂಬ ಮುಂಚಿಂದ ಹೇಳಿರೋ ಮಾತು, don't judge your character ಅಂತ.
ಅಜ್ಜಿ, ನಾನಿವಾಗ ನಿಮಗೆ ಒಂದು ದಾರಿ ತೋರಿಸ್ತೀನಿ.
ಮೂಲತಃ ಒಬ್ಬ ರಂಗ ಕಲಾವಿದ ಆಗಿದ್ದರಿಂದ ನಾನು ಸಾಕಷ್ಟು ರಿಹರ್ಸಲಲ್ಲಿ ಮಣ್ಣು ತಿಂದಿದ್ದೀನಿ. ಅಲ್ಲಿ ತಿಂದು ಮಣ್ಣನ್ನು ಇಲ್ಲಿ ಕಾಣಿಸದೇ ಇರೋ ಹಾಗೆ ಅಭಿನಯ ಮಾಡುವಂಥ ಒಂದು ಚಾನ್ಸ್ ಸಿಕ್ಕಿದೆ. ಪರ್ಫಾರ್ಮೆನ್ಸ್ನ ನೋಡ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆದರೂ ಸರ್ ನೀವು ಚಿನ್ನುಮರಿಗೆ ಅಷ್ಟು ಕಷ್ಟ ಕೊಡಬಾರ್ದು. ಯಾರೋ ವಯಸ್ಸಾದವರು ಬಂದ್ಬಿಟ್ಟು ಹೇಳ್ತಾರೆ, ನೀವು ಅಜ್ಜಿಗೆ ಏನು ಹಂಗೆ ಕಷ್ಟ ಕೊಡ್ತಾ ಇದ್ದೀರಾ, ಸರಿನಾ ನೀವು ಮಾಡೋದು?
ಹೇಳಿದ್ನಲ್ಲ ಅಜ್ಜಿ, ಈಗ ನೀವು ಜೀವಂತವಾಗಿದ್ದು ಮಾಡೋದೇನಿದೆ?
ಯಾವ್ಯಾವುದೋ ಪಾತ್ರಗಳನ್ನು ಸುಮ್ಮನೆ ಮಾಡೋದಕ್ಕಿಂತ ನಮ್ಗೆ ಇಷ್ಟವಾದ ಪಾತ್ರ ಮಾಡಿದಾಗ ಅದ್ರಲ್ಲಿ ಏನೇ ಕಷ್ಟ ಇದ್ರೂ ನಾವು ಸ್ಪಂದಿಸ್ತೀವಿ.
Dasa Purandara.
ಪುರಂದರದಾಸರ ಪಾತ್ರ ಸಿಕ್ಕಾಗ ನಮಸ್ಕಾರ ಮಾಡಿ ಸುಮ್ಮನೆ ಪಾತ್ರ ಮಾಡಿದ್ದಾಯ್ತು. ಆ್ಯಂಡ್ ಆ ಪಾತ್ರ ದಾಸರೇ ಅದನ್ನು ಮಾಡಿಸ್ಕೊಂಡು ಹೋದ್ರು ಅನ್ನಿಸ್ಬೋದು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಸೊ ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಸೀರಿಯಲ್ಗಳು ಬರ್ತಾ ಇದೆ. ಒಂದಷ್ಟು ಸೀರಿಯಲ್ಗಳ ಕ್ಯಾರೆಕ್ಟರ್ ಇದೆಯಲ್ಲ, ಅವರು ಮನಮುಟ್ಟುವಂಥ ಒಂದಷ್ಟು ಕ್ಯಾರೆಕ್ಟ್ರು. ಸೊ ಅವರು ಆ ದಿನ ಆ ಸೀರಿಯಲ್ ನೋಡಲಿಲ್ಲ, ಇಲ್ಲ ಆ ಕ್ಯಾರೆಕ್ಟರ್ ಏನೋ ಮಿಸ್ ಆಯಿತು ಅಂತಂದರೆ ಏನೋ ಒಂಥರ ಮಿಸ್ ಆಯಿತು ಅನ್ನೋ ಒಂದು ಫೀಲ್ ಬರುತ್ತೆ. ಸೊ ಅದರಲ್ಲಿ ಝೀನಲ್ಲಿ ಪ್ರಸಾರ ಆಗ್ತಾ ಇರುವಂಥ laxmi nivasa serial ಕೂಡ ಹೌದು. ಅದರಲ್ಲಿ ಒಂದು ಯೂನಿಕ್ ಅಂತಲೇ ಹೇಳ್ಬೋದು. ಆ ಕ್ಯಾರೆಕ್ಟರ್ನ ಜನ ಮೆಚ್ಕೊಳ್ತಾ ಇದ್ದಾರೆ, ಅವಾಗವಾಗ ಕೂಡ ಬೈಕೊಳ್ತಾರೆ. ಸೊ ಬೇರೆ ಕ್ಯಾರೆಕ್ಟರ್ ಯಾರು ಅಲ್ಲ, ಜಯಂತ್ ಅವರು. ಸೊ ಆ ಕ್ಯಾರೆಕ್ಟರ್ನ ನಿಭಾಯಿಸಿರುವಂಥ Deepak Subramanya ಅವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, thank you so much. Sir, ನಾನು ಫಸ್ಟ್ ಹೇಳ್ತಾ ಇದ್ದೆ, ಕೆಲವೊಂದು ಕ್ಯಾರೆಕ್ಟ್ರು ಕೆಲವೊಂದು ಸೀರಿಯಲ್ಲು ಜನಗಳಿಗೆ ತುಂಬ ಕನೆಕ್ಟ್ ಆಗಿಬಿಡುತ್ತೆ. ಸೊ ಅವತ್ತಿನ ದಿನ ಅವತ್ತಿನ ಎಪಿಸೋಡ್ ಆ ಕ್ಯಾರೆಕ್ಟರ್ ಬರಲಿಲ್ಲ ಅಂತ ಅಂದಾಗ, ಇಲ್ಲ ಸೀರಿಯಲ್ ಬರ್ತಾ ಇದೆ ಅಂತ ಕರೆಂಟ್ ಹೋಗ್ಬಿಟ್ರೆ ಎಷ್ಟು ಜನ ಬೈಕೊಳ್ತಾರೆ ಅನ್ನೋದು ನಾವು ಗಮನಿಸಿದ್ದೀವಿ. ಸೊ ಹೆಂಗಿದೆ ಸರ್ ಲಕ್ಷ್ಮೀ ನಿವಾಸದಲ್ಲಿ?
ನೀವಾಗಲೇ ಹೇಳ್ದಂಗೆ ಮೊದಲನೇದಾಗಿ ಬರವಣಿಗೆ ಹಂತದಲ್ಲಿ ಇದು ತುಂಬ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಲಕ್ಷ್ಮೀ ನಿವಾಸದ ಬರವಣಿಗೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಸ್ವಲ್ಪ ಓಲ್ಡ್ ಸ್ಟೈಲ್ ಸೀರಿಯಲ್. ನೀವು ನೋಡಿದ್ರೆ ಬೇರೆ ಬೇರೆ ಒಂದೇ ಮನೆ ಬೇರೆ ಬೇರೆ ಭಾಗಗಳ ಟ್ರ್ಯಾಕ್ಗಳು ಓಪನ್ ಆಗ್ತಾ ಹೋಗಿವೆ. ಸೊ ಇದು ಆ್ಯಕ್ಚುಲಿ 2000ಸಲ್ಲಿ ತುಂಬ ಪಾಪ್ಯುಲರ್ ಫಾರ್ಮ್ಯಾಟ್ ಆಗಿತ್ತು. ಈ ನಡುವೆ ನೋಡಿದ್ರೆ ಬರೀ ಹೀರೋ ಹೀರೋಯಿನ್ ಬಗ್ಗೆ ಬರುವಂಥ ಸೀರಿಯಲ್ಗಳು ಹೆಚ್ಚು. ಆ ಎರಡು ಪಾತ್ರ ಇರುತ್ತೆ, ಆ ಪಾತ್ರ ಇನ್ನೊಂದು ಕಷ್ಟ ಕೊಡ್ಬೋದು, ಅಥವಾ ಅದ್ರ ಸುತ್ತಮುತ್ತಲಿನ ಪಾತ್ರಗಳು ಅದಕ್ಕೆ ಕಷ್ಟ ಕೊಡುತ್ತೆ. ಲಕ್ಷ್ಮೀ ನಿವಾಸದಲ್ಲಿ ಒಂದು ವಿಶೇಷತೆ ಇದೆ, ಎಲ್ಲ ಕ್ಯಾರೆಕ್ಟರ್ಸು ತುಂಬ ಇಂಪಾರ್ಟೆಂಟ್. ಅಂದರೆ ಸುಮಾರು 36 ಕ್ಯಾರೆಕ್ಟರ್ಗಳಿದ್ದಾವೆ, ಅಷ್ಟು ಮೇನ್ ಕ್ಯಾರೆಕ್ಟರ್ಸ್, ಯಾಕೆಂದರೆ ಎಲ್ಲದರದ್ದು ಒಂದು ಥ್ರೆಡ್ ನಡೀತಾ ಇದೆ. So first of all very thankful to Sai Nirmala Productions and Zee for giving this opportunity. ಈ ಪಾತ್ರ ಆಬ್ವಿಯಸ್ಲಿ ಒಂದು ಹಂತಕ್ಕೆ ಒಬ್ಬ ಲವಬಲ್ ಚಾಕ್ಲೇಟ್ ಹೀರೋ ಅನ್ನೋ ಒಂದು ಥ್ರೆಡ್ಡನ್ನು ಶುರುವಾಗಿ ಅವನ ಒಳಮುಖ ಏನಿರಬಹುದು ಅಂತ ಎಕ್ಸ್ಪ್ಲೋರ್ ಮಾಡಿರುವಂಥ ಕ್ಯಾರೆಕ್ಟರ್. ಸೊ ನನಗೇನು ಅನಿಸುತ್ತೆ, ಜಯಂತನ ಪಾತ್ರ ಹೆಂಗೆ ಅಂತಂದರೆ ನಮ್ಮೆಲ್ಲರಲ್ಲೂ ಒಬ್ಬ ಜಯಂತ ಇದ್ದಾನೆ.
ಅದನ್ನು ಹುಡುಗ ಹುಡುಗಿ ಅಂತ ನಾನು ಹೇಳ್ತಿಲ್ಲ, ನಮ್ಮೆಲ್ಲರಲ್ಲೂ ಒಬ್ಬ ಜಯಂತ ಇದ್ದಾನೆ.
Okay
ಆದರೆ ಯಾವ ಗಡಿನ ಅಥವಾ ಲೈನನ್ನು ನಾವು ದಾಟಬಾರ್ದು ಅಂತ ಅಂದ್ಕೊಳ್ತೀವಿ, ಅದನ್ನು ಜಯಂತ ದಾಟಿ ಒಂದು ಸ್ವಲ್ಪ ಅಲ್ಲಿ ಡ್ಯಾನ್ಸ್ ಮಾಡಿ ಬರ್ತಾನೆ ವಾಪಸ್. ಸೊ ಆ ಮಜಾ ಏನು ಸಿಗ್ತಾ ಇದೆ ಆಡಿಯನ್ಸ್ಗೆ, ಅದು ಅಲ್ಲೇ ಸಿಗ್ತಾ ಇರೋದು.
okay okay yes sir, ಈಗ ಹಿಂದಿನ ಸೀರಿಯಲ್ ತೊಗೊಂಡ್ರೆ ತುಂಬ ಸಾಫ್ಟು, ಆ ಥರ ಅದು ಬೇರೆ ಥರ ಕ್ಯಾರೆಕ್ಟರು.
So it's been fun.
ಸೊ ಇಲ್ಲಿ ಅಂತ ನೋಡಿದಾಗ ಲಕ್ಷ್ಮೀ ನಿವಾಸದಲ್ಲಿ ಅದು ಡಿಫ್ರೆಂಟ್ ಕ್ಯಾರೆಕ್ಟರು. ನಿಮಗೆಲ್ಲೋ ಒಂದು ಕಡೆ ಸ್ವಲ್ಪ ಒಂಚೂರು ಏನಾದರೂ ಒಂದು ಭಯನೋ ಅಳುಕಿತ್ತ, ಅಯ್ಯೋ ನಾನು ಆ ಥರ ಪುರಂದರದಲ್ಲಿ ಹಂಗೆ ಕಾಣಿಸ್ಕೊಂಡಿದ್ದೆ, ಇದ್ರಲ್ಲಿ ಸ್ವಲ್ಪ ಹಿಂಗೆ ಕಾಣಿಸ್ಕೋಬೇಕು ಅಂತಂದ ಏನಾದರೂ ಒಂಚೂರು ಇತ್ತ?
ಇದು ನಮ್ಮ ಗುರುಗಳು ತುಂಬ ಮುಂಚಿಂದ ಹೇಳಿರೋ ಮಾತು, don't judge your character ಅಂತ. ಅಂದರೆ ನೀವೇ ಪಾತ್ರನ ಜಡ್ಜ್ ಮಾಡಿಬಿಟ್ರೆ ನಿಮಗೆ ಪಾತ್ರ ನಿಭಾಯಿಸೋಕ್ಕಾಗಲ್ಲ. ಅದರ ಮೊರಾಲಿಟಿನ ಹುಡುಕ್ಬೋದು, ಅಂದರೆ ಅದರ ಮನುಷ್ಯತ್ವನ ಹುಡುಕ್ಬೋದು, ಅದು ನಿನ್ನ ಕರ್ತವ್ಯ ಒಬ್ಬ ನಟನಾಗಿ. ಬಟ್ ಜಡ್ಜ್ ಮಾಡಬಾರ್ದು ಅಂತ. ಸೊ ಪುರಂದರದಾಸರ ಪಾತ್ರ ಸಿಕ್ಕಾಗ ನಮಸ್ಕಾರ ಮಾಡಿ ಸುಮ್ಮನೆ ಪಾತ್ರ ಮಾಡಿದ್ದಾಯಿತು. ಆ್ಯಂಡ್ ಆ ಪಾತ್ರ ದಾಸರೇ ಅದನ್ನು ಮಾಡಿಸ್ಕೊಂಡು ಹೋದರು ಅನ್ನಿಸ್ಬೋದು.
ಓಕೆ ಓಕೆ
ಆ್ಯಂಡ್ ಅದಕ್ಕೆ ಬೇಕಾದ ಪ್ರಿಪ್ರೇಷನೇ ಬೇರೆ ಥರ ಇತ್ತು. ಬೇರೆ ಒಂದು ಕಾಲಮಾನದ ಕಥೆನ ಹೇಳ್ತಾ ಇದ್ದೀವಿ ನಾವು, ಶತಮಾನನೇ ಬೇರೆ, ಅದು ಮನಕ್ಕೆ ಮುಟ್ಟಬೇಕು ಜನಕ್ಕೆ. ಸೊ ಡಿಫ್ರೆನ್ಸ್ ಕಂಡರೂ ಅದರಲ್ಲಿ ಒಂದು ರಿಲೇಟಬಿಲಿಟಿ ಇರಬೇಕು ಅನ್ನೋದು. ಇದು Lakshmi Nivasa is a complete social serial, ಇವತ್ತಿನ ಕಥೆ. ಆ್ಯಂಡ್ ಕಥೆ ಇವತ್ತಿಂದಾಗಿದ್ದರೂ ನಮ್ಮ ಮನೋಭಾವಗಳು ಹೆಚ್ಚೇನು ಬದಲಾಗಿಲ್ಲ ಮನುಷ್ಯರಾಗಿ. Dasa Purandara ನ ಯೋಚನೆ ಮಾಡಿ ಆಮೇಲೆ ಲಕ್ಷ್ಮೀ ನಿವಾಸ ಯೋಚನೆ ಮಾಡಿದ್ರೆ ಮನುಷ್ಯರು ಹಾಗೇ ಇದ್ದಾರೆ on so many levels. But ನಾನು ಮೂಲತಃ ಒಬ್ಬ ರಂಗ ಕಲಾವಿದ ಆಗಿದ್ದರಿಂದ ನಾನು ಸಾಕಷ್ಟು ರಿಹರ್ಸಲಲ್ಲಿ ಮಣ್ಣು ತಿಂದಿದ್ದೀನಿ. ಅಲ್ಲಿ ತಿಂದು ಮಣ್ಣನ್ನು ಇಲ್ಲಿ ಕಾಣಿಸದೇ ಇರೋ ಹಾಗೆ ಅಭಿನಯ ಮಾಡುವಂಥ ಒಂದು ಚಾನ್ಸ್ ಸಿಕ್ಕಿದೆ.
ಓಕೆ
ಸೊ ಥಿಯೇಟರ್ ಜೊತೆನೇ ತುಂಬ ಕೆಲಸ ಮಾಡಿರೋದ್ರಿಂದ, ಕಂಟಿನ್ಯೂ ಮಾಡ್ತಿರೋದ್ರಿಂದ ಆ ಅಳುಕಿರಲಿಲ್ಲ. ಬಟ್ ಪಾತ್ರನ ಅಕ್ಸೆಪ್ಟ್ ಮಾಡಿ ಜನರು ಪ್ರೀತಿ ತೋರಿಸಿದಾಗ ಖುಷಿ ಆಯಿತು. ಅಂದರೆ ಒಂದು ಧನ್ಯತಾ ಮನೋಭಾವ ಇದೆ ದಟ್ ಆಯ್ತಪ್ಪ, ಒಬ್ಬ ವ್ಯಕ್ತಿ ಈ ಥರ ಪಾತ್ರಗಳನ್ನ ಮಾಡಿದಾಗ ಜನ ಅಕ್ಸೆಪ್ಟ್ ಮಾಡ್ತಾರೆ, ಅದಕ್ಕಿನ್ನೂ ಕೆಡಕು ಬಂದಿಲ್ಲ ಅನ್ನೋದು ಖುಷಿ ಇದೆ.
ಓಕೆ ಸರ್, ಈಗ ಹೆಂಗೆ ಅಂತಂದರೆ ಸೀರಿಯಲ್ಲಿರೋ ಕ್ಯಾರೆಕ್ಟರೇ ಕೆಲವು ಈಗ ನೋಡುವಂಥ ಒಂದಷ್ಟು ಅದರಲ್ಲೂ ಕೂಡ ಈ ಗ್ರಾಮೀಣ ಭಾಗದಲ್ಲೆಲ್ಲ ಅವ್ರು ಇರೋದು ಹೆಂಗೆ, ಅವ್ರು ಮಾಡೋದು ಹೆಂಗೆ, ಈಗ ಯಾವ್ದಾರ ಒಂದು ಈವೆಂಟ್ ನಡೆದ್ಬಿಡ್ತು ಅಂತಂದರೆ ಆ ಥರ ಕ್ವಶನ್ಸ್ ಕೆಲವರು ಸುಮಾರು ಜನ ಇರ್ತಾರೆ. ಸೊ ಆ ಥರ ಫ್ಯಾನ್ಸ್ಗಳೇನಾದರೂ ಸಿಕ್ಕಿ ಈ ಥರ ಪ್ರಶ್ನೆ ಕೇಳಿದ್ದಿದೆಯಾ, ಯಾಕೆ ಹಿಂಗೆ ಅಂತ?
ಹೌದು, ಹಿತವಚನ ಹೇಳಿದವರು ಇದ್ದಾರೆ, ಕೋಪ ಮಾಡ್ಕೊಂಡು ಬೈದವರು ಇದ್ದಾರೆ.
ಓಕೆ,
ಬಟ್ ಅದೆಲ್ಲ ಆ ಪಾತ್ರದ ಸಾಂದ್ರತೆ ಕಡೆಗೆ ಹೋಗುತ್ತೆ. ಅಂದರೆ
ಯಾವ ಥರ ಆ ಥರ ಒಂದು ಎಕ್ಸ್ಪೀರಿಯನ್ಸ್ ಹಂಚ್ಕೋಬೋದು?
ಡೆಫಿನೆಟ್ಲಿ ನಾನು ಸುಮಾರು ಕಡೆ ಇವಾಗ ಕರ್ನಾಟಕ ಸುತ್ತಮುತ್ತ ನಾವು ಓಡಾಡಿದ್ದೀವಿ. ನಮ್ಮ ಜಾತ್ರೆ ಆಗುತ್ತೆ, ಲಕ್ಷ್ಮೀ ನಿವಾಸ ಜಾತ್ರೆನೇ ಸ್ಪೆಸಿಫಿಕ್ ಆಯಿತು, ಗಣೇಶೋತ್ಸವ ಆಯಿತು. ಈ ಥರ ಇವೆಂಟ್ಸಿಗೆ ಹೋದಾಗ ನಾವು ಏನೋ ಬೇರೆ ಒಂದು ಪೀಸ್ ಪರ್ಫಾರ್ಮ್ ಮಾಡಿರ್ತೀವಿ. ಪರ್ಫಾರ್ಮೆನ್ಸ್ನ ನೋಡ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆದರೂ ಸರ್ ನೀವು ಚಿನ್ನು ಮರಿಗೆ ಅಷ್ಟು ಕಷ್ಟ ಕೊಡಬಾರ್ದು. ಯಾರೋ ವಯಸ್ಸಾದವರು ಬಂದುಬಿಟ್ಟು ಹೇಳ್ತಾರೆ, ನೀವು ಅಜ್ಜಿಗೆ ಏನು ಹಂಗೆ ಕಷ್ಟ ಕೊಡ್ತಾ ಇದ್ದೀರಾ, ಸರಿನಾ ನೀವು ಮಾಡೋದು ಅಂತ. ಇದರಲ್ಲಿ ಒಂದು ಮುಗ್ಧತೆ ಇದೆ. ಅಂದರೆ ಅವ್ರು ನಮ್ಮವರು ಅಂತ ನಮ್ಮನ್ನು ಸ್ವೀಕರಿಸಿದಾಗ ಅದರಲ್ಲಿ ಒಂದು ಖುಷಿನೂ ಇದೆ. ಆವಾಗ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ, ಇಲ್ಲ ಇಲ್ಲ ನಿಜ ಜೀವನದಲ್ಲಿ ನಾವು ಹಂಗಲ್ಲಮ್ಮ, ಇದು ಪಾತ್ರಕ್ಕೆ ಸ್ಕ್ರಿಪ್ಟಲ್ಲಿ ಏನಿದೆ ಅದಕ್ಕೆ ಬದ್ಧವಾಗಿ ನಾವು ಕೆಲಸ ಮಾಡ್ತೀವಿ ಅಂತ. ಎಷ್ಟೊಂದು ಜನ ನಿಮ್ಮ ಡೈರೆಕ್ಟ್ರಿಗೆ ಹೇಳಿ ನೀವು ಹಿಂಗೆ ಮಾಡಿಸ್ಬಾರ್ದು ಅಂತ ಅಂದರೆ ಅದರಲ್ಲೂ ಅವ್ರಿಗೆ ಗೊತ್ತಿದೆ, ಅಂದರೆ ಇವನೇ ಮಾಡ್ತಾ ಇಲ್ಲ, ಡೈರೆಕ್ಟರ್ ಮಾಡಿಸ್ತಾ ಇದ್ದಾನೆ ಅಂತ ಗೊತ್ತಿದೆ. ಬಟ್ ಡೈರೆಕ್ಟ್ರಿಗೂ ಆ ಕಂಟ್ರೋಲ್ ಇರಲ್ಲ, ಯಾಕಂದರೆ ಬರವಣಿಗೆ ಅನ್ನೋದು ಚಾನಲ್ ಮೂಲಕ ಬರುತ್ತೆ, ಚಾನಲ್ ಮೂಲಕ ಅಪ್ರೂವ್ಡ್ ಆಗಿ ಬರುತ್ತೆ. ಆ್ಯಂಡ್ ಕಥೆ ಎಲ್ಲೆಲ್ಲಿ ಹೋಗಬೇಕು, ಜನ ಯಾವುದನ್ನು ಇಷ್ಟಪಡ್ತಾ ಇದ್ದಾರೆ ಅಂತ ನೋಡಿ, because serial is an industry that is in touch every day with the audience, ಆ ಕಥಾ ಹಂದರನೂ ಬದಲಿ ಮಾಡ್ಕೊಂಡು ಹೋಗ್ತಾರೆ, TRP ಹೇಗೆ ಬರ್ತಿದೆ ಅಂತ ನೋಡ್ತಾರೆ. So all of these things are dynamic in a serial. So it is lot of fun and very grateful that ಜನ ನೋಡಿ ಸ್ಪಂದಿಸಿದ್ದಾರೆ ಅಂತ.
ಸರ್, ಸೀರಿಯಲಲ್ಲಿ ನಿಮ್ಮ ಪೇರ್ ಬಂದ್ಬಿಟ್ಟು ಚಂದನ. ಸೊ ಅವ್ರು ಇತ್ತೀಚೆಗೆ ರೀಸೆಂಟಾಗಿ ಮದುವೆ ಆಗ್ತಾರೆ. ಸೊ ಆ ಟೈಮಲ್ಲಿ ಒಂದಷ್ಟು ಮೀಮ್ಸ್ ಆಗುತ್ತೆ, ಬಹುಶಃ ನಿಮಗೂ ಗೊತ್ತಿರುತ್ತೆ ಅನ್ಸುತ್ತೆ. ಈಗ ಮದುವೆ ಆಗ್ತಾಯಿದ್ದಾರೆ ಚಂದನ ಅವರು, ಇವಾಗ ಚಿನ್ನು ಮರಿನ ಕಾಪಾಡೋಕೆ ಬರಲ್ವಾ ಜಯಂತ ಅಂತ ಒಂದಷ್ಟು ಮೀಮ್ಸ್ಗಳೆಲ್ಲ ಆಗ್ತಾ ಇತ್ತು. ಸೊ ಹೆಂಗಿತ್ತು ಸರ್ ಅವ್ರ ಮದುವೆಗೆ ಏನಾದರೂ ಹೋಗಿದ್ರಾ? ಅವಾಗ ಏನಾದರೂ ಒಂದಷ್ಟು ಕ್ವಶನ್ಸ್ ಬಂತಾ?
ನಾನು ಆ್ಯಕ್ಚುಲಿ ಅವಳ ಎಂಗೇಜ್ಮೆಂಟ್ಗೆ ಹೋಗಿದ್ದೆ, ನನ್ನ ಪತ್ನಿನೂ ಕರ್ಕೊಂಡು ಹೋಗಿದ್ದೆ ಎಂಗೇಜ್ಮೆಂಟ್ಗೆ. ಸೊ ಒಂದು ರೀತಿಯಲ್ಲಿ they have loved us as a pair. And Chandana is a very prolific dancer and an actor. And ನಾವಿಬ್ಬರು ಸೆಟ್ಟಲ್ಲಿದ್ದಾಗಲೂ we are very happy and jovial as a team. ನಮ್ಮ ಇಡೀ ಲಕ್ಷ್ಮೀ ನಿವಾಸ ಸೆಟ್ಟೇ ಹಾಗೆ. ನೀವು ನೋಡಿದರೆ ಲಕ್ಷ್ಮೀ ಕುಟುಂಬ ಅಂತ ಒಂದಿದೆ, ಅಲ್ಲಿ ಹೋದಾಗಂತೂ ಹಬ್ಬನೇ, because ಅಷ್ಟು ಜನ ಆ್ಯಕ್ಟರ್ಸ್ ಒಟ್ಟಿಗೆ ಇರ್ತೀವಿ. Off screen also we are having as much fun. ನಮ್ಮ ಟ್ರ್ಯಾಕ್ ಮಾತ್ರ ಇರುತ್ತೆ ಜಯಂತ್ ಜಾನ್ವಿದು, ಅವಾಗ ನಾವೇ ನಾವು ಕಾಲು ಎಳ್ಕೋಬೇಕು, ಇನ್ಯಾರೂ ಇರಲ್ಲ. So but she is a very very beautiful person to work with. And ನಮ್ಮ ಇಡೀ ಟೀಮ್ ಹಾಗೆ ಇದೆ, ಗಣೇಶ್ ಶಾಸ್ತ್ರಿಗಳಾಗಿರ್ಬೋದು ಡೈರೆಕ್ಟರು, ಅಥವಾ ಶಿವರಾಮ್ ಅವರಾಗಿರ್ಬೋದು. ಈಗ ಒಂದು ಹಂತಕ್ಕೆ ಸೆಟ್ ಆಗಿರುವಂಥ ಟೀಮ್, ಒಂದು ವರ್ಷ ಆಯಿತು. ಸೊ ಕಥೆನ ಇವಾಗ ನಾವು ಕ್ಯಾರೆಕ್ಟರ್ನೂ ಒಂದು ಹಂತಕ್ಕೆ ಹಿಡ್ಕೊಂಡಿರೋದ್ರಿಂದ ನಾವು it's a beautiful fun process.
So ಅದೇ ಸರ್, ಮೀಮ್ಸ್ ಬಗ್ಗೆ ಏನಾದರೂ ಹೇಳೋದು ಅವೆಲ್ಲ?
ಮೀಮ್ಸ್ ಬಗ್ಗೆ ಏನು ಹೇಳೋದು, ಪಾಪ ಜನ ಕ್ರಿಯೇಟ್ ಮಾಡಿದ್ದಾರೆ. ಎಂಗೇಜ್ಮೆಂಟ್ಗೆ ಹೋದಾಗ ಸುಮಾರು ಜನ ಅಲ್ಲೂ ಕೇಳಿದ್ರು, ಏನು ಮಾಡ್ಬಿಡ್ತೀರಾ ಏನು ಮಾಡ್ಬಿಡ್ತೀರಾ ಅಂತ. But thankfully Pratyaksh and Chandana are very sportive people, and my wife thankfully is extremely sportive. So I am very thankful for her also. ಈ ಥರ ಕ್ಯಾರೆಕ್ಟರ್ ಬಂದಾಗ ಬರೀ ಹೆಂಡತಿ ಅಲ್ಲ, ನಮ್ಮ ಅತ್ತೆ ಮಾವ ಆಗಲಿ ಅಥವಾ ನಮ್ಮ ತಂದೆ ತಾಯಿ ಅಥವಾ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಆಗಲಿ, ಅವ್ರಿಗೆ ಗೊತ್ತು ಒಂದು ಹಂತಕ್ಕೆ ನಾನು ಸುಮಾರು ವರ್ಷದಿಂದ ಇದೇ ಫೀಲ್ಡಲ್ಲಿರೋದ್ರಿಂದ ಓಕೆ ಇವತ್ತೇನೋ ವಿಚಿತ್ರ ಮಾಡ್ಕೊಂಬರ್ತಾನೆ, ಇವತ್ತೇನೋ ಒಂದು ಇದ್ದೇ ಇರುತ್ತೆ ಅಂತ. So they are used to that.
Sir, ಸೀರಿಯಲಲ್ಲಿ ಜಯಂತು ತುಂಬ ಪ್ರೊಟೆಕ್ಟಿವ್ ಕೂಡ ಹೌದು, ಪೊಸೆಸಿವ್ ಕೂಡ ಹೌದು, ಈ ಥರ ಇರ್ತಾರೆ.
ನಾವು
ಸೊ ರಿಯಲ್ ಲೈಫಲ್ಲಿ ಹೆಂಗೆ ಸರ್ ಹೆಂಡತಿ ಜೊತೆ?
ಅದು ರೀಲು, ರಿಯಲಲ್ಲಿ ಹಂಗೆ ಇರೋಕ್ಕಾಗಲ್ಲ ಅಂತ ಎಲ್ಲ ಗಂಡಂದ್ರಿಗೂ ಗೊತ್ತು. ಸೊ ವೆರಿ ಸಿಂಪಲಾಗಿ ಹೇಳಬೇಕು ಅಂದರೆ, ಈ ಥರ ಕ್ಯಾರೆಕ್ಟರ್ ಮಾಡುವಾಗ, ಯಾವುದೇ ಕ್ಯಾರೆಕ್ಟರ್ ಮಾಡುವಾಗಲೂ ನಮ್ಮ ಇಂಡಿಯನ್ ಮೆಥಡ್ ಆಫ್ ಆ್ಯಕ್ಟಿಂಗ್ ಮತ್ತು ವೆಸ್ಟರ್ನ್ ಮೆಥಡ್ ಆಫ್ ಆ್ಯಕ್ಟಿಂಗ್ ತುಂಬ ಡಿಫ್ರೆನ್ಸಸ್ ಇದೆ. ಅಂದರೆ ವೆಸ್ಟರ್ನ್ ಮೆಥಡಲ್ಲಿ ಇನ್ವಾಲ್ವ್ ಆಗಿಬಿಡಬೇಕು, ಕಥಾರ್ಸಿಸ್ ಆಗ್ತಾಯಿದೆ ನಿಮಗೆ, ನೀವು ಆ ಪಾತ್ರದಲ್ಲಿ ಇಳಿದು ಹೋಗಿದ್ದೀರಾ, ಈ ಥರ ಸನ್ನಿವೇಶಗಳು ಹೆಚ್ಚು. Indian method of acting is very simple. First of all, ನಾನು ನೀನೇ ನಿಜ ಅಲ್ಲ, ನಾನು ನೀನೇ ಮಿಥ್ಯ, ಜಗತ್ತೆಲ್ಲ ಮಾಯೆ.
ನೀನು ಹಾಕ್ಕೊಳ್ತಿರೋದು ಒಂದು ಬಟ್ಟೆ, ಆ ಉಡುಗೆಯನ್ನು ಎಷ್ಟು ಸಲೀಸಾಗಿ ನೀನು ಹಾಕ್ಕೊಂಡು ತೆಗೆಯಬಲ್ಲೆ, ಅದು ನಿನ್ನ ಟ್ರೈನಿಂಗ್ ಅಥವಾ ನಿನ್ನ ಎಕ್ಸ್ಪರ್ಟೀಸ್. ಅದು ನಟರಾಗಿ ನಮ್ದು ಅದೇ ಬೇಸಿಕ್ ಟ್ರೈನಿಂಗ್ ಅಲ್ವಾ. ಸೊ ನಾವು ಅದನ್ನು ಅಷ್ಟು ಈಸಿಯಾಗಿ ಹಾಕಿ ಬಿಚ್ಚುವಂಥ ಕೆಪಾಸಿಟಿ ಇರಬೇಕು. ಸೊ ಥ್ಯಾಂಕ್ಫುಲಿ ನಾನು ಸಾಕಷ್ಟು ವರ್ಷದಿಂದ ಟ್ರೈನಿಂಗ್ ಮಾಡಿದ್ದೀನಿ, ಇನ್ನೂ ಟ್ರೈನ್ ಮಾಡ್ತಾನೇ ಇದ್ದೀನಿ, ಕಲಿತಾನೇ ಇದ್ದೀನಿ. ಸೊ ಅದನ್ನು ನಿಭಾಯಿಸಬಲ್ಲೆ ಅನ್ನೋ ಕೆಪಾಸಿಟಿ ಇದೆ. So S.
Sir, ಈಗ ಸೀರಿಯಲ್ ಆಯಿತು, ಸೀರಿಯಲ್ ಆಗ್ತಾ ಇದೆ, ಇನ್ನೊಂದು ಸೀರಿಯಲ್ ಆಗ್ತಾ ಇದೆ. ಸೊ ಮಧ್ಯದಲ್ಲಿ ಒಂದಷ್ಟು ಸಿನಿಮಾಗಳನ್ನ ಕೂಡ ನೀವು ಮಾಡ್ತಾ ಇದ್ದೀರಾ. ಆ್ಯಂಡ್ ಇತ್ತೀಚೆಗೆ ಈಗ ಒಂದು ಸಿನಿಮಾ, ಸೊ ಸಿನಿಮಾ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಈಗ ಸೀರಿಯಲ್ ಇಂದ ಸಿನಿಮಾಗೆ ಒಂದಷ್ಟು ಜನ ಬರ್ತಾ ಇದ್ದಾರೆ, ಆಮೇಲೆ ಕೆಲವರು ಕೋ ಆರ್ಟಿಸ್ಟ್ಗಳಾಗ್ತಾ ಇದ್ದಾರೆ, ಕೆಲವರು ಹೀರೋ ಆಗಿ ಲಾಂಚ್ ಆಗ್ತಾ ಇದ್ದಾರೆ. ಈಗ ಸೀರಿಯಲ್ ತುಂಬ ಚೆನ್ನಾಗಿ ಒಪ್ಕೊಂಡ್ಬಿಟ್ಟಿರ್ತಾರೆ ಸರ್, ಪ್ರತಿದಿನ ಹೋಗ್ತಾ ಇರುತ್ತೆ. ಸಿನಿಮಾಗಿಂತ ಸೀರಿಯಲ್ ತುಂಬ ಬೇಗ ಕನೆಕ್ಟ್ ಆಗುತ್ತೆ ಜನಗಳಿಗೆ. ಸೊ ಅದೇ ಒಬ್ಬ ಆರ್ಟಿಸ್ಟ್ ಹೀರೋ ಆಗ್ತಾನೆ, ಇಲ್ಲ ಮತ್ತೊಂದೇನೋ ಆಗಿ ಸಿನಿಮಾ ಮಾಡಬೇಕು ಅಂತ ಅಂದಾಗ ಜನ ಒಪ್ಕೊಳ್ಳೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅನ್ಸುತ್ತಾ, ಇಲ್ಲ ಒಪ್ಕೊಳ್ಳೋ ಪ್ರೋಸೆಸ್ ಏನಾದರೂ ಡಿಫ್ರೆನ್ಸ್ ಇದೆಯಾ ಸೀರಿಯಲ್ಗೂ ಸಿನಿಮಾಗೂ?
ನನಗನ್ಸೋದು ಮೂಲಭೂತವಾಗಿ ನಟನೆ ಅನ್ನೋದು ಸೇಮ್. ಅದನ್ನು ಬೇರೆ ಬೇರೆ ರೀತಿಲಿ ನಾವು ಪರಿಕಾರ ಮಾಡಿಕೊಡ್ತೀವಿ. ಈಗ ಯಾವುದೋ ಒಂದು ವಸ್ತುನಲ್ಲಿ ನಾವು ಅಡುಗೆ ಮಾಡ್ತೀವಿ ಅಂದರೆ ಬೇರೆ ಬೇರೆ ಥರ ಅಡುಗೆ ಮಾಡ್ತೀವಲ್ಲ, ನಟನೆಯೂ ಅಷ್ಟೇ. ನೀವು ಹೇಳ್ದಂಗೆ ಜನರಿಗೆ ದಿನಾ ನಾವು ತಲುಪೋದ್ರಿಂದ ಸೀರಿಯಲಲ್ಲಿ ನಮ್ಮನ್ನ ಪಾತ್ರವಾಗೂ ಒಪ್ಕೋತಾರೆ, ಆ್ಯಸ್ ಪೀಪಲ್ ಆಲ್ಸೋ ಅವ್ರು ನಮ್ಮನ್ನ ಎಕ್ಸೆಪ್ಟ್ ಮಾಡ್ಕೋತಾರೆ. ಸಿನಿಮಾ ಯಾವ್ದಾದ್ರು ಒಂದು ದೊಡ್ಡ ಮಟ್ಟಕ್ಕೆ ರೀಚ್ ಆದಾಗ ಅದು probably it will make a difference. ಈಗ ನಮ್ಮ ಇಂಡಸ್ಟ್ರಿನಲ್ಲೇ ಯಶ್ ಅವರಿದ್ದಾರೆ, most recent example of someone who scaled wonderful heights through serial. But ನನ್ನ ಕೇಸಲ್ಲಿ ಸ್ವಲ್ಪ ಉಲ್ಟಾ ಆಯಿತು. ನಾನು ನಾಟಕ ಮಾಡ್ತಿದ್ದೆ, ಆಮೇಲೆ ಸಿನಿಮಾ ಫಸ್ಟ್ ಮಾಡಿದೆ. ನಾನು ಕ್ಯಾರೆಕ್ಟರ್ ತುಂಬ ಇಷ್ಟ ಆಗುತ್ತೆ ಅಂದಾಗ ಮಾತ್ರ ಪಾತ್ರಗಳನ್ನು ಒಪ್ಪುವಂಥ ಮನುಷ್ಯ. ಭಗವಂತ ನನ್ನ ಪರಿಸ್ಥಿತಿಯಲ್ಲಿ ಇಟ್ಟಿದ್ದಾನೆ, I hopefully going to be there. ಅಂದರೆ ಯಾವುದ್ಯಾವುದೋ ಪಾತ್ರಗಳನ್ನು ಸುಮ್ಮನೆ ಮಾಡೋದಕ್ಕಿಂತ ನಮಗೆ ಇಷ್ಟವಾದ ಪಾತ್ರ ಮಾಡಿದಾಗ ಅದರಲ್ಲಿ ಏನೇ ಕಷ್ಟ ಇದ್ದರೂ ನಾವು ಸ್ಪಂದಿಸ್ತೀವಿ, ಅದನ್ನು ನಾವು ಮನಸ್ಸಿಗೆ ತೊಗೊಳ್ಳಲ್ಲ ಅಥವಾ ಹೃದಯಕ್ಕೆ ತೊಗೊಳ್ಳಲ್ಲ. So I think that way my choices have been very not very liberal, they have been very choosy. So I think ಯಾವುದೇ ರೀತಿಲಿ ಹೋದರೂ ಫೈನಲಿ ಜನ ಒಪ್ಪಬೇಕು.
ಕರೆಕ್ಟ್.
ಜನ ಒಪ್ಪಿದ್ರೆ ಮಾತ್ರ ಪ್ರಾಯಶಃ ನಾವು ಮುಂದಿನ ಪರಿಸ್ಥಿತಿಗೆ, ಮುಂದಿನ ಚಾಲೆಂಜನ್ನು ಮೀಟ್ ಮಾಡೋಕ್ಕೆ ನಮಗೂ ಖುಷಿ ಆಗುತ್ತೆ.
ಎಸ್.